ಫ್ರೆಂಡ್ಸ್, ನಾನು ಶಾಲೆಗೆ ಹೋಗಿ ಬಂದೀನಿ. ಅವಾಗ 2 ಗಂಟೆ ಆಗೈತೆ, ಊಟ ಟೈಮಲ್ಲ. ಅದಕ್ಕಾಗಿ ಇವಾಗ ಇದು ಆಲೂಗಡ್ಡೆ ವಡೆ ಹಾಕ್ಯಂತಿದ್ದೀನಿ ನೋಡ್ರಿ.
ಆಲೂಗಡ್ಡೆ ಒಲೆ.
ಅವಾಗ ಹಿಟ್ಟು ಕಲ್ಸ್ಕೊಂಬಿಟ್ಟಿನಿ, ಸೋಡಾ ಪುಡಿ ಉಪ್ಪು ಹಾಕಿ ಆಲೂಗಡ್ಡೆಗೆ ತೆಳ್ಳಗೆ ಕೊಯ್ಕೊಂಡು ನೋಡ್ರಿ. ಇವಾಗ ವಡೆ ಹಾಕ್ಕೊಂಬಿಡ್ತೀನಿ. ಫಸ್ಟ್ ವಡೆ ಹಾಕ್ಯಂದು ಆಮೇಲೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಂತೀನಿ. ಎಣ್ಣೆ ಬೇಯಿಸಿ ಕಾದ್ಬಿಟ್ಟೈತೆ ನೋಡ್ರಿ.
ಆಲೂಗಡ್ಡೆ ವಡೆ. ಹಂಗೆ ಸರಿ ಐತಿ ನಿಮಗೆ.
ಸೈಡ್ ಕೆಂಪಗಾಗ್ಯಾವ, ಅದಕ್ಕೆ ಇನ್ನೊಂದು ಸೈಡ್ ತಿರುವಾಕಿ ನೋಡ್ರಿ. ಚಾಕು ತರಕಾರಿ ಕಟ್ ಮಾಡೋಕೆ ಬರ್ತಂತೇಳಿ ತನ್ಕಂದಿನಿ ಒಂದು. ಇಳಿಗೆ ಎಲ್ಲ ಆದ್ರೆ ಸ್ವಲ್ಪ ಲೇಟ್ ಆಗ್ತಲ್ಲ, ಅದಕ್ಕಾಗಿ. ಏನು ಕೊಡ್ತೀನಿ ತಡಿ, ಆಗಲಿ ಸುಡ್ತಿರ್ತಾವ.
ಕೊಡು.
ತಟ್ಟೆ ತಗೊಂಬೋಗು.
ಕಡಿಮೆ. ಮೆಣಸಿನ್ಕಾಯಿ ವಡೆ ಮಾಡ್ತೀಯಾ? ನನಗೆ
ಈಗ ಬೇಸ್ ಕೆಂಪಗಾಗ್ಯಾವ, ತಕ್ಕಂತ ಇದೀನಿ ನೋಡು.
ಅಮ್ಮ, ನನಗೆ ಕೊಡುಮೆ, ನನಗೆ ಕೊಡು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಹೇಳ್ತೀನಿ.
ನನಗೆ ಹಾಕ್ಮಿ, ನನಗೆ ಹಾಕ್ಮಿ, ಇದು ನನಗೆ ಹಾಕ್ಮಿ. ಆಮೇಲೆ ಹಾಕಮಿ ನನಗೆ.
ಹಾಕ್ತೀನಿ ತಗಿ.
ಆಲೂಗಡ್ಡೆ ಶಿವು ಶಿವು.
ಫ್ರೆಂಡ್ಸ್, ಇವಾಗ ಲೇಟ್ ಆಗೈತೆ, ಅವಾಗ 2 ಗಂಟೆ ಆಯ್ತಲ್ಲ. ಇವು ನನಗೆಲ್ಲ ನನ್ನ ಮಗಳಿಗೆ ಟೈಮ್ ಆಗೈತಲ್ಲ, ಶಾಲೆಗೆ ಹೋಗಿ ಬಂದೀನಿ. ಅದಕ್ಕಾಗಿ ಹೊಟ್ಟೆ ಹಸಿತೈತೆ ಅಂತೇಳಿ ಮಾಡ್ಕೊತ ಇದ್ದೀನಿ. ಇದು ಸ್ವಲ್ಪ ಒಂದು ಆಲೂಗಡ್ಡೆ ಹಚ್ಚಿಕೊಂಡಿನಿ, ಹಂಗೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಬಿಡ್ತೀನಿ. ಇವೆರಡು ಆದಮೇಲೆ ಅದೇ ಎಣ್ಣೆಗ ಒಗ್ಗರಣೆ ಮಾಡಿಬಿಡ್ತೀನಿ, ಉಂಡು ಬಿಡ್ತಾವ, ಟೈಮ್ ಆಗ್ತತೆ. ನೆಕ್ಸ್ಟ್ ವಿಡಿಯೋದಾಗ ನಾನು ಎದಕ್ಕಂತೇಳಿ ಹೇಳ್ತೀನಿ ನಿಮಗೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು.